Namma Sahyadri news channel ಅನ್ನು ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಂನಲ್ಲಿ ನೋಡಿ. ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿ ಪ್ರೋತ್ಸಾಹಿಸಿ.
ಜಿಂದಾಬಾದ್, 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 ಜಿಂದಾಬಾದ್. ಮೋದಿಜಿಯವರನ್ನು ಅವಮಾನಿಸಿದ ರಾಹುಲ್ ಗಾಂಧಿಗೆ, ಮೋದಿಜಿಯವರನ್ನು ಅವಮಾನಿಸಿದ ರಾಹುಲ್ ಗಾಂಧಿಗೆ ಧಿಕ್ಕಾರ, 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 ಧಿಕ್ಕಾರ. ಮೋದಿ
ಬಂಧಿಸಿ, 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 ಬಂಧಿಸಿ.
ಮೋದಿಜಿಯವರನ್ನು ಅವಮಾನಿಸಿದ ರಾಹುಲ್ ಗಾಂಧಿಗೆ ಧಿಕ್ಕಾರ, ಧಿಕ್ಕಾರ. ಅವಮಾನಿಸಿದ ರಾಹುಲ್ ಗಾಂಧಿಗೆ, ಪ್ರಧಾನಮಂತ್ರಿಯನ್ನು ಅವಮಾನಿಸಿದ ರಾಹುಲ್ ಗಾಂಧಿಗೆ, ಹಿಂದುಳಿದ ವರ್ಗವನ್ನು ಅವಮಾನಿಸಿದ ರಾಹುಲ್ ಗಾಂಧಿಗೆ ಧಿಕ್ಕಾರ, ಧಿಕ್ಕಾರ. ಪ್ರಧಾನಿಯನ್ನು ಅವಮಾನಗೊಳಿಸಿದ ರಾಹುಲ್ ಗಾಂಧಿಗೆ, ದೇಶದ ಪ್ರಧಾನಿಯನ್ನು ಅವಮಾನಗೊಳಿಸಿದ ರಾಹುಲ್ ಗಾಂಧಿಗೆ ಧಿಕ್ಕಾರ, ಧಿಕ್ಕಾರ. ಬಂಧಿಸಿ, ಬಂಧಿಸಿ.
ಹೆಮ್ಮೆಯಿಂದ ನಾವೆಲ್ಲ ಹೇಳ್ಕೊತಾ ಇದ್ದೇವೆ. ಇಂಥ ಸಂದರ್ಭದಲ್ಲಿ ರಾಹುಲ್ ಗಾಂಧಿ ಅವರ ಹೇಳಿಕೆ ತೀರಾ ಬಾಲಿಶ ಹೇಳಿಕೆ. ನರೇಂದ್ರ ಮೋದಿ ಅವರು ಹಿಂದುಳಿದವರಿಗೆ, ದಲಿತರಿಗೆ ಏನು ಮಾಡಿದ್ದಾರೆ ಅನ್ನೋದನ್ನು ಮಾನ್ಯ ಸಿದ್ದರಾಮಯ್ಯನವರಿಗೆ ಗೊತ್ತಿರಬಹುದು. ಸ್ವತಂತ್ರ ಬಂದಾಗಿಂದ ನರೇಂದ್ರ ಮೋದಿ ಪ್ರಧಾನಮಂತ್ರಿ ಆಗೋ ತನಕನೂ ಕೂಡ ಯಾವುದೇ ಮಂತ್ರಿಮಂಡಲದಲ್ಲಿ ಇಪ್ಪತ್ತೆಂಟು ಜನ ಹಿಂದುಳಿದವರಿಗೆ ವರ್ಗದವರು, ಹತ್ತು ಜನ ಎಸ್ ಸಿ ಎಸ್ ಟಿ, ಮೂವತ್ತೆಂಟು ಜನ ಹೋಲಿಸಿ ಮಂತ್ರಿಗಳು ಮಾಡಿದ್ದು ಯಾರು ಅಂದ್ರೆ ನರೇಂದ್ರ ಮೋದಿ ಅಂತ ಹೆಮ್ಮೆಯಿಂದ ಹೇಳ್ತೇವೆ. ನರೇಂದ್ರ ಮೋದಿ ಯಾವ ಜಾತಿ ಅಂತ ನಾವ್ ಯಾರು ಕೂಡ ಇಡೀ ದೇಶದ ನೂರ ನಲ್ವತ್ತು ಕೋಟಿ ಜನ ಹೇಳ್ತಾರೆ. ನರೇಂದ್ರ ಮೋದಿ ತಾಯಿ ಯಾರು ಅಂದ್ರೆ ಭಾರತ್ ಮಾತೆ ಅನ್ನೋದು ಮಾತು ಎಲ್ಲರೂ ಹೇಳ್ತಾರೆ. ಆಯ್ತು ರಾಹುಲ್ ಗಾಂಧಿ ಅವರೇ, ನಿಮ್ ತಾಯಿ ಯಾರು? ಶ್ರೀಮತಿ ಸೋನಿಯಾ ಗಾಂಧಿ. ನಾನು ಅವ್ರ ಬಗ್ಗೆ ಟೀಕೆ ಮಾಡಲ್ಲ. ನಿಮ್ಮ ಅಪ್ಪ ಯಾರು? ಮಾಜಿ ಪ್ರಧಾನಮಂತ್ರಿ ರಾಜೀವ್ ಗಾಂಧಿ. ಅವರಿಬ್ಬರಿಗೆ ಹುಟ್ಟಿರಂತ ವ್ಯಕ್ತಿ ನೀನು. ನಿನ್ ಜಾತಿ ಯಾವುದು ನನಗೆ ಗೊತ್ತಿಲ್ಲ, ನೀನಾರು ಇಡೀ ದೇಶದ ಮುಂದೆ ಹೇಳ್ಬೇಕು. ಯಾಕಂದ್ರೆ ನಾವು ಈ ಮಾತಾಡ್ತಿರ್ಲಿಲ್ಲ. ನರೇಂದ್ರ ಮೋದಿ ಅವರು ಹಿಂದುಳಿದವರು ಅಲ್ಲ ಅಂತ ಮಾತು ನೀವು ಹೇಳಿದ್ದಕ್ಕೋಸ್ಕರ ನಿಮ್ ಜಾತಿ ಪ್ರಶ್ನೆ ಬಂತು.
ಆಯ್ತು, ನಿಮ್ಮ ಅಜ್ಜಿ ಶ್ರೀಮತಿ ಇಂದಿರಾ ಗಾಂಧಿ, ನಿಮ್ಮ ಅಜ್ಜ ಯಾರು? ಫಿರೋಜ್ ಖಾನ್. ಫಿರೋಜ್ ಗಾಂಧಿ ಅಲ್ಲ, ಫಿರೋಜ್ ಖಾನ್. ಹಾಗಾದ್ರೆ ಫಿರೋಜ್ ಖಾನು ಮತ್ತು ಇಂದಿರಾ ಗಾಂಧಿ ಅವರು ಹುಟ್ಟಿದಂತ ರಾಜೀವ್ ಗಾಂಧಿ ನಿಮ್ಮ ಅಪ್ಪ, ಅವ್ರ ಜಾತಿ ಅದು. ಹೀಗೆ ನೀವು ನರೇಂದ್ರ ಮೋದಿಯವರ ಜಾತಿಯನ್ನು ಪ್ರಸ್ತಾಪ ಮಾಡಿದ್ದಕ್ಕೋಸ್ಕರ ವಿಧಿ ಇಲ್ದೇನೆ ಸತ್ಯವನ್ನು ನಿಮ್ಮ ಮುಂದೆ ಹೇಳ್ತಾ ಇದ್ದೇನೆ. ನೀವು ಸುಳ್ಳು ಹೇಳಿದ್ರಿ ನರೇಂದ್ರ ಮೋದಿ ಹಿಂದುಳಿದವರು ಅಲ್ಲ ಅಂತ. ಗುಜರಾತ್ ಸರ್ಕಾರದಲ್ಲಿ ನರೇಂದ್ರ ಮೋದಿ ಮುಖ್ಯಮಂತ್ರಿ ಆಗಿದ್ದ ಮುಂಚೆನೆ ನರೇಂದ್ರ ಮೋದಿ ಅವರ ಜಾತಿನ ಹಿಂದುಳಿದ ಜಾತಿ ಅಂತ ಸೇರಿಸಿದ್ದು ನಿಮ್ಮ ಪಕ್ಷದವರು. ಆ ಸಿದ್ದರಾಮಯ್ಯನವರು, ಮಲ್ಲಿಕಾರ್ಜುನ್ ಖರ್ಗೆ ಅವ್ರಿಗೆ ಯಾರು ಕೇಳಿ ಇದ್ ಮುಂದೆ ಮಾತಾಡೋದ್ ಕಲ್ತ್ಕೊಳ್ಳಪ್ಪ. ಬಾಯಿ ಬಂದಾಗ ಮಾತಾಡಿ ಸಿಕ್ಕೊಂಡು ಇಡೀ ದೇಶದಲ್ಲಿ ಹಿಂದುಳಿದ ವರ್ಗದ ಸಮಾಜಕ್ಕೆ ಅವಮಾನ ಮಾಡಿದೀರಾ. ನೀವು ಅವಮಾನ ಮಾಡಿದ್ರೆ ಬಿಡಲ್ಲ, ನಾವು ಜನಗಳ ಮಧ್ಯೆ ಹೋಗ್ತಾ ಇದ್ದೀವಿ, ಜನರು ತಿಳಿಸ್ತಾ ಇದ್ದೀವಿ. ನರೇಂದ್ರ ಮೋದಿ ನೀವು ಹೇಳಿದ್ದಕ್ಕೋಸ್ಕರ ನಾವು ಹೇಳ್ತಿದ್ದೀವಿ, ಹಿಂದುಳಿದ ವರ್ಗದ ಸಮಾಜದವರು ಹೆಮ್ಮೆ ನಮಗೂ ಕೂಡ, ಅದರಲ್ಲೇನೆ ಅನುಮಾನ ಇಲ್ಲ. ಆದ್ರೆ ಇಡೀ ದೇಶದ ಎಲ್ಲ ವರ್ಗದ ಜನ, ಎಲ್ಲ ಜಾತಿ ಜನ ಹೇಳ್ತಾರೆ ನರೇಂದ್ರ ಮೋದಿ ರಾಷ್ಟ್ರಭಕ್ತ, ಹಿಂದುತ್ವವಾದಿ, ಅವ್ರ ಜಾತಿ ಗೊತ್ತಿಲ್ಲ ಅಂತ ನರೇಂದ್ರ ಮೋದಿ ಬಗ್ಗೆ ನೀವು ಆಪಾದನೆ ಮಾಡಿದಿರಿ. ನಾನು ತುಂಬಾ ಸ್ಪಷ್ಟವಾಗಿ ರಾಹುಲ್ ಗಾಂಧಿ ಅವರು ಹೇಳಕ್ಕೆ ಇಷ್ಟಪಡ್ತೇನೆ, ಗೊತ್ತಿಲ್ಲದೆ ಹೇಳ್ಬಿಟ್ಟೆ, ದಯವಿಟ್ಟು ಕ್ಷಮಿಸಿ. ಇದು ಕಾಂಗ್ರೆಸ್ಸಿನ ಇತ್ತೀಚಿನ ಸ್ಲೋಗನ್ ಇದು. ಅಕಸ್ಮಾತ್ ಅವ್ರ ಬಾಯಲ್ಲಿ ಬಂದ್ಬಿಡ್ತಂತೆ. ಮನೆ ಸಿದ್ದರಾಮಯ್ಯನವರು ಹೇಳ್ತಾರೆ, ರಾಷ್ಟ್ರಪತಿ ಮುರ್ಮು ಅವರಿಗೆ ಅವಳು ಅಂತ ಹೇಳಿದ್ರು, ಅಕಸ್ಮಾತ್ ಬಂದ್ಬಿಡ್ತ್ರಿ. ಮೊನ್ನೆ ಶ್ರೀಮತಿ ನಿರ್ಮಲಾ ಸೀತಾರಾಮನ್ ಅವರಿಗೆ ಅವಳು ಅಂದ್ರು, ಅಕಸ್ಮಾತ್ ಆಡು ಭಾಷೆ ಇರುತ್ತೆ. ಡಿ ಕೆ ಸುರೇಶ್ ಅವರು ದೇಶವನ್ನ ರಾಷ್ಟ್ರವನ್ನ ಒಡೆದು ದಕ್ಷಿಣ ಭಾರತ ರಾಷ್ಟ್ರವನ್ನ ಬೇಡಿಕೆ ಇಡ್ತೀವಿ ಅಂತ ಹೇಳಿ ಅವ್ರು ಹೇಳಿದ ಅಕಸ್ಮಾತ್ ಅವ್ರ ಬಾಯಲ್ಲಿ ಬಂದತ್ತೆ. ನಾನು ಅದಕ್ಕೋಸ್ಕರ ಹೇಳ್ತೀನಿ, ಈ ರೀತಿ ಅಕಸ್ಮಾತ್ ನಿಮ್ ಬಾಯಲ್ಲಿ ಎಷ್ಟು ಸರಿ ಬಂದ್ರು ಕೂಡ ಒಂದೊಂದು ಲೋಕಸಭಾ ಅಲ್ಲ, ಒಂದೊಂದು ರಾಜ್ಯವೇ ನಿಮ್ಮನ್ನು ಬಿಟ್ಟೋಗಿದೆ.
ನರೇಂದ್ರ ಮೋದಿ ಅನ್ನಂತ ರಾಷ್ಟ್ರಭಕ್ತರಿಗೆ ಅಪಮಾನ ಮಾಡಿದ್ದನ್ನ ಇಡೀ ದೇಶ ಸಹಿಸಲ್ಲ. ನಿಮ್ಗೇನಾದ್ರೂ ಕೂಡ ಗೌರವ ಸಿಗ್ಬೇಕು ಅಂತ ನಿಮ್ಗೆ ಆಸೆ ಇದ್ರೆ ದಯವಿಟ್ಟು ದೇಶದ ಜನರ ಮುಂದೆ ನೀವು ಕ್ಷಮೆ ಕೇಳಬೇಕು. ಇದು ನಮ್ಮೆಲ್ಲರಿಗೂ ಒತ್ತಾಯ. ಇಲ್ಲ ಯಾರು ಎಲ್ ಕೆ ಸ್ಟೂಡೆಂಟ್ಸ್ ಟೀಚರ್ ನಿಮ್ಮ ಹತ್ರ ಕಳಿಸ್ತೀವಿ, ನೀವು ಒಪ್ಪಿಗೆ ಕೊಟ್ರೆ ಅವ್ರ ಹತ್ರ ಪಾಠ ಕಲೀರಿ. ಹೀಗಾಗಿ ನಾನು ಇನ್ನು ಉದ್ದ ಭಾಷಣ ಮಾಡಲ್ಲ, ಬಿಸಿಲಿದೆ, ನಮ್ಮೆಲ್ಲ ಕಾರ್ಯಕರ್ತರು ಬಿಸಿಲಲ್ಲಿ ಕೂತಿದ್ದಾರೆ. ಕ್ಷಮೆ ಕೇಳಿಸೋ ದಿಕ್ಕಿನಲ್ಲಿ ಮಾನ್ಯ ಎ I C C ಅಧ್ಯಕ್ಷರಾದ ಮಲ್ಲಿಕಾರ್ಜುನ್ ಖರ್ಗೆ ಅವರು ರಾಹುಲ್ ಗಾಂಧಿ ಅವರ ಹೇಳಿಕೆನ ನೀವು ಒಪ್ತೀರೋ ಇಲ್ಲೋ? ನೀವು ಒಪ್ಪಲ್ಲ ಅಂದ್ರೆ ರಾಹುಲ್ ಗಾಂಧಿ ಅಂದ್ರೆ ಕ್ಷಮೆ ಕೇಳಿಸಿ, ಇಲ್ಲಾಂದ್ರೆ ಆ ವ್ಯಕ್ತಿ ಪಾರ್ಟಿನ ಕಿತ್ತು ಬಿಸಾಕಿ. ಸಿದ್ದರಾಮಯ್ಯ ನೀವು ಒಪ್ಪದಾದ್ರೆ, ಇಲ್ಲ ಅವ್ರು ಹೇಳಿ ತಪ್ಪಿದೆ ಅಂತ ನೀವಾರು ಕ್ಷಮೆ ಕೇಳಿ, ಇಲ್ಲ ನಿಮ್ಮ ಕಾಂಗ್ರೆಸ್ ಪಕ್ಷಕ್ಕೇನೆ ಮಾನ ಮರ್ಯಾದೆ ಇಲ್ಲ ಅಂತೇಳಿ ದೇಶದ ಜನಕ್ಕೆ ಗೊತ್ತಾಗ್ತದೆ. ಇಷ್ಟು ಮಾತ್ರ ಈ ಸಂದರ್ಭ ತಿಳಿಸ್ತಾ ಈ ದಿಕ್ಕಿನಲ್ಲಿ.
ಅವಮಾನಿಸಿದ ರಾಹುಲ್ ಗಾಂಧಿಗೆ, ಹಿಂದುಳಿದ ವರ್ಗಗಳನ್ನ ಅವಮಾನಿಸಿದ ರಾಹುಲ್ ಗಾಂಧಿಗೆ ಹಿಂದುಳಿದ ಬೇಕೇ ಬೇಕು. ಹೋರಾಟ.